ಟೆನ್ ಪರ್ಸೆಂಟ್ ಅದರಲ್ಲಿ ರೌಡಿಗಳೇ ಇರೋದು. ದೊಡ್ಡ ದೊಡ್ಡ ರೌಡಿಗಳು ಇರ್ತಾರೆ. ರೌಡಿದು ಕೆಲಸ ಏನು ಗೊತ್ತಾ? ಏ ಮಸ್ತ್ ಆಟೋ ಹಾಕೋ, ಏ ಆಟೋ ಬಿಟ್ಬಿಟ್ಟಿದ್ದಪ್ಪ, ಆಟೋ ಹಾಕೊಂತೀನಿ ನಾನು. ಫಸ್ಟು ರೌಡಿ ಏನು ಮಾಡ್ತಾನೆ ಗೊತ್ತಾ? ಒಂದು ಕೇಸ್ ಆಗಿದ ತಕ್ಷಣ ಆಟೋ ಹಾಕೊಂಡು ಆರಾಮಾಗಿರ್ತೀನಪ್ಪ, ಬೇಡವೇ ಬೇಡ ನನಗೆ ಸವಾಸ ಅಂತ ರೌಡಿ ಹೋಗಿ ಆಟೋ ಹಾಕಿ ಹಾಕ್ತಾ ಹಾಕಿರ್ತಾನೆ ಅವನು ಫಸ್ಟು.
ಈಗ ಬರುತ್ತೆ ಬರಲ್ಲ ಹೇಳಕ್ಕಾಗಲ್ಲ.
ಹಾಂ
ಈಗ ಕೋರ್ಟಲ್ಲಿ ನಿಮಗೆಲ್ಲ ಗೊತ್ತಿದೆ, ಲಾಸ್ಟ್ ವಾರ ಇತ್ತು, ಅದಾದ್ಮೇಲೆ ಮುಂದಿನ ವಾರಕ್ಕೆ ಈ ಥರ ಹೋಗ್ತಾ ಹೋಗ್ತಾನೆ ಇದೆ.
ಹಾಂ ತಿರ್ಗಾ ಕೊಡ್ತಾನೆ ಇದ್ದಾರೆ ಅವರು. ಆದ್ರೆ ನನ್ಗೆ ನಂಬಿಕೆ ಐತೆ ಬೈ, ನಮ್ಮ ಸರ್ಕಾರ ಹೋಗಿ ನೋಡಿ ನಮಗೆ ಸುಲಭ ಮಾಡೋರ್ನ ಹೆಲ್ಪ್ ಮಾಡೇ ಮಾಡ್ತಾರೆ. ಸುಲಭ ಮಾಡೋರ್ನ ಹೆಲ್ಪ್ ಮಾಡಿಲ್ಲ ಅಂದ್ರೆ ನೋಡಿ, ನಮ್ ನಾನು ಏನು ಹೇಳಿ ನಿಮಗೆ, ಸರ್ಕಾರ ತುಂಬ ವೇಸ್ಟ್ ಆಗ್ಬಿಡುತ್ತೆ ಬೈ. ಆಮೇಲೆ ಸರ್ಕಾರ ಹೋಗಿ ಫಸ್ಟು ಸುಲಭ ಮಾಡೋರ್ಗೆ ಮಾತ್ರ ನೀವು ಸಪೋರ್ಟ್ ನಾಳ್ ಮಾಡಲೇಬೇಕು ಬೈ. ಸಪೋರ್ಟ್ ಮಾಡಲಿಲ್ಲ ಅಂದರೆ ನೋಡಿ ನಾನು ಏನು ಹೇಳಿ ನಿಮಗೆ ಗೊತ್ತಾಗ್ಬಿಡ್ಬೇಕತ್ತೆ.
ಹ್ಞೂ ಈಗ ಅಕಸ್ಮಾತ್ ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ಬಂದಿಲ್ಲ ಅಂದ್ರೆ ಏನು ಮಾಡ್ತೀರಾ?
ಸುಲಭ ಮಾಡೋರಿಗೆ ಮಾತ್ರ ಹೆಲ್ಪ್ ಮಾಡಿ ಬೈ. ಬಂದೇ ಬರುತ್ತೆ ಬೈ, ಬರೋ ಥರ ನಾವು ಮಾಡೇ ಮಾಡ್ತೀವಿ ಬೈ. ಎಷ್ಟಾದರೂ ಬೇಕಾದರೆ ಕಷ್ಟ ಆಗ್ಬಿಡ್ಲಿ ಆದರೂ ನಾವು ಓಡಾಟ ಮಾಡೇ ಮಾಡ್ತೀವಿ ಬೈ. ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಬೈ ನಮಗೆ.
ಅಕಸ್ಮಾತ್ ಬಂದಿಲ್ಲ, ಬರಕ್ಕೆ ಬರೋಕ್ಕೆ ಆಗಿಲ್ಲ.
ಬಂದಿಲ್ಲ ಅಂದರೆ
ಇವಾಗ ಇನ್ನೊಂದೇನು ಅಂತಂದ್ರೆ, ಈ ಹೋರಾಟ ಮಾಡೋದಕ್ಕೆ ನಮ್ಮ ಸರ್ಕಾರ ಪರ್ಮಿಷನೇ ಕೊಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ.
ಕೊಡ್ತಾ ಇಲ್ಲ. ಆದರೆ ಏನು ಮಾಡಬೇಕು ಹೇಳಿ?
ಹೇ
ಮಾಡತ್ತೆ ಒಂದು ಟೈಮ್ ಅವ್ರಿಗೂ ಗೊತ್ತಾಗುತ್ತೆ, ಒಂದು ಟೈಮ್ ಅವ್ರದ್ದು ಮೈಂಡಲ್ಲಿ ಕೂತ್ಕೊಳ್ಳುತ್ತೆ, ಬೈಕ್ ಟ್ಯಾಕ್ಸಿ ಇಲ್ಲ ಅಂದರೆ ಹೆಂಗೆ ಇದು ಜೀವನ ಆಗ್ತಾ ಇಲ್ಲ ಅಂತ ಅವ್ರಿಗೂ ಗೊತ್ತಾಗತ್ತೆ ಇವಾಗ.
ಇವಾಗ ಸರ್ಕಾರದಲ್ಲಿ ಪ್ರಿಯಾಂಕಾ ಚೋಪ್ರಾ ಖರ್ಗೆ ಅವ್ರು ಗೊತ್ತಾ?
ಹಾಂ
ಹಾಂ, ಅವ್ರು ಬಂದ್ಬಿಟ್ಟು ಬೈಕ್ ಟ್ಯಾಕ್ಸಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಅಂದರೆ ಬೈಕ್ ಟ್ಯಾಕ್ಸಿಗೆ ಇರಬೇಕಾಗಿತ್ತು, ಬೈಕ್ ಟ್ಯಾಕ್ಸಿ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಅಂದ್ಬಿಟ್ಟು ಒಂದು ಮಾತು ಹೇಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಕೇಳ್ಬಿಟ್ಟೆ.
ಹಾಂ
ಅವ್ರಿಗೇನು ಅಂತೀರಾ?
ಬೈ ಅದೆಲ್ಲ ಬರೀ ಮಾತುಗಳು ಬೈ. ಅದು ಅವ್ರು ಕೊಡ್ತಾ ಇದಾರೆ ಇವ್ರು ಕೊಡ್ತಾ ಇದಾರೆ, ಬರೀ ಮಾತದು. ಯಾರು ಕೊಡಲ್ಲ, ಯಾರು ಕೊಡಲ್ಲ.
ಹ್ಞೂ
ಇನ್ನ ಬೇಕಾ ಹೇಳ್ಬೇಕಾದ್ರೆ ಬೈಕ್ ಟ್ಯಾಕ್ಸಿ ನಮ್ ರ್ಯಾಪಿಡೋ ಕಂಪನಿಯವರು, ಓಲಾ ಕಂಪನಿಯವರು, ಊಬರ್ ಕಂಪನಿಯವರು ಅವ್ರು ಮಾತ್ರ ಕೊಡ್ಬೋ ಕೊಡ್ಬೋದು ಮೋಸ್ಟ್ಲಿ.
ಹ್ಞೂ
ಇವ್ರು ಕೊಡ್ತಾರೆ ಅವ್ರು ಕೊಡ್ತಾರೆ ಅಂದ್ರೆ ಬರೀ ಮಾತುಗಳು ಅದು ಅಷ್ಟೇ.
ಅಂದರೆ ನಾನು ಕೇಳ್ಪಟ್ಟೆ ಈ ಥರ ಅವರು ಬೈಕ್ ಟ್ಯಾಕ್ಸಿ ಇರಬೇಕಾಗಿತ್ತು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾನು ಕೇಳ್ಪಟ್ಟೆ. ಅದೇ ರೀತಿ ಇವಾಗ ರಾಮಲಿಂಗಾರೆಡ್ಡಿ ಅವರು ಕೂಡ ಏನು ಬೈಕ್ ಟ್ಯಾಕ್ಸಿಗೆ ವಿರುದ್ಧವಾಗಿ ಅವರು.
ಈಗ ಅಷ್ಟೇ ರಾಮಲಿಂಗಾರೆಡ್ಡಿ ಅವರು ಬೈಕ್ ಸಾರಿಗೆ ಸಚಿವರು. ಈಗ ಏನೇ ಆಗಲಿ ಬೈಕ್ ಟ್ಯಾಕ್ಸಿ ಬರಬೇಕಾ ಬರಬಾರ್ದು ಅನ್ನೋದು ರಾಮಲಿಂಗಾರೆಡ್ಡಿ ಅವ್ರ ಮೇಲೆ ನಿಂತಿರ್ತದೆ.
ಹಾ
ಬಟ್ ಆದರೆ ಅವರು ಇದ್ರ ಬಗ್ಗೆ ಯಾವುದೇ ರೀತಿ ಗಮನ ಹರಿಸ್ತಾ ಇಲ್ಲ. ಸೊ ಅವ್ರಿಗೆ ಏನು ಕೇಳ್ಕೊಳಕ್ಕೆ ಇಷ್ಟಪಡ್ತಾರೆ?
ಬೈ, ನಮ್ ರಾಮಲಿಂಗ ರೆಡ್ಡಿ ಅವರಿಗೆ ಮಾತ್ರ ಒಂದೇ ಮಾತು ಹೇಳ್ತೀನಿ ನೋಡಿ, ನಮ್ ಬಡವರಿಗೆ ಒಂದ್ ಕಣ್ಣು ಹಾಕಿ ಸರ್, ಒಂದ್ ಕಣ್ಣು ಹಾಕಿ. ನನ್ನ ಹತ್ರ ಆಟೋ ತಗೊಳ್ಳೋಷ್ಟು ಕಾಸೇ ಇಲ್ಲ ಸರ್ ನನ್ನ ಹತ್ರ. ನನಗೆ ಟೂ ವೀಲರೇ ನನ್ನ ಬ್ರೇಕ್ ಶೂಗಳು ಹಾಕ ಹಾಕೊಳ್ಳೋಕೆ ನನ್ನ ಹತ್ರ ಕಾಸಿಲ್ಲ. ಇವಾಗ ಆಟೋ ಎಲ್ಲಿಂದ ನಾನು ತಗೊಂತೀನಿ ಬೈ? ನನಗೆ ಆಟೋ ತಗೊಳ್ಳೋಕೆ ಕಾಸು ಇರತ್ತಾ ಬೈ? ನೀವೇ ಹೇಳಿ ಬೈ. ಬಡವರಿಗೆ ನೋಡ್ಬೇಕಾಗಿರೋದು ಬೈ, ಬಡವರಿಗೆ ಫಸ್ಟು ಕೈ ಹಿಡಿರ್ಬೇಕು ಬೈ. ಬಡವರಿಗೆ ಕೈ ಹಿಡಿದಿಲ್ಲ ಅಂದ್ರೆ ಹೆಂಗೆ ಬೈ? ನೀವೇ ಹೇಳಿ ಬೈ. ಬಡವರಿಗೆ ಕೈ ಹಿಡಿಬೇಕಲ್ಲ. ಇವಾಗ ಕಾಸು ಇರ್ತಾರೆ, ನಾನೇ ಆಟೋ ಹಾಕೊಂತಾ ಇದ್ದೆ ಬೈ. ಕಾಸಿಲ್ಲ ನನ್ನ ಹತ್ರ, ಇವಾಗ ಹೆಂಗೆ ಜೀವನ ಮಾಡ್ಲಿ ನಾನು ಹೇಳಿ ನೀವೇ
ಕರೆಕ್ಟ್. ಈಗ ನಿಮ್ಮ ಪ್ರಕಾರ ಎಷ್ಟು ಜನ ಬೈಕ್ ಟ್ಯಾಕ್ಸಿ ಮಾಡೋಂಥ ಜನ ಇದ್ದಾರೆ ನಿಮಗೆ?
ಬೈ? ಬೈಕ್ ಟ್ಯಾಕ್ಸಿ ಮಾಡೋರು ಅಂತೂ ನಿಮ್ಗೆ ಕಾಣಿಸೋದೇ ಇಲ್ಲ, ಕಾಣಿಸೋದೇ ಇಲ್ಲ. ಆದ್ರೆ ಬೇಜಾನ್ ಜನ ಇದ್ದಾರೆ ಅವರು.
ಓಕೆ
ಆಫೀಸ್ ಹೋಗೋನು ಕೂಡ ಬೈಕ್ ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ತಾನೆ ಬೈ. ಪೆಟ್ರೋಲ್ ಕಾಸಿರಲ್ಲ ಒಬ್ಬ ಒಂದೊಂದು ಟೈಮ್, ಒಂದೊಂದು ಟೈಮ್ ಒಬ್ಬನ ಹತ್ರ ಆಫೀಸ್ಗೆ ಹೋಗ್ಬೇಕು, ಅವನ ಹತ್ರ ಮನೆಯವರೆಲ್ಲ ಈಚೆ ಹೋಗಿರ್ತಾರೆ, ಅವನ ಹತ್ರ ಕಾಸಿರಲ್ಲ. ಅವನೇ ಅವನೇನ್ ಮಾಡ್ತಾನೆ ಗೊತ್ತಾ? ಏಯ್ ಅವ್ನು ರ್ಯಾಪಿಡ್ ಹೋಯ್ತಲ್ಲ ಹಾಕೊಂಡು ಇದೇ ರೂಟಲ್ಲಿ ಹೋಗ್ಬಿಡೋಣಪ್ಪ ಅಂತ ಆರ್ಡರ್ ಹಾಕೊಂಡು ಅವನು ಕೂಡ ಬರ್ತಾ ಇರ್ತಾನೆ. ಹೆಲ್ಪ್ ಮಾಡೋಗೋತರ ಚೀಸ್ ಅದು ರ್ಯಾಪಿಡೋ ಬೈಕ್ ಟ್ಯಾಕ್ಸಿ. ಒಂದು ಬೈಕ್ ಟ್ಯಾಕ್ಸಿನ ಆ ಥರ ಮಾಡ್ಬಿಟ್ರಲ್ಲ, ಎಲ್ಲರಿಗೂ ಹೆಲ್ಪ್ ಆಗ್ತಾ ಇದ್ರು ಅದರಿಂದ. ಒಬ್ಬನ್ಗೆ ಅಲ್ಲ, ಒಬ್ಬರಿಗೆ ಪ್ರಾಬ್ಲಮ್ ಆಗ್ತಾ ಇದ್ದಿದ್ದು ಎಲ್ಲರಿಗೂ ಪ್ರಾಬ್ಲಮ್ ಆಗೋ ಥರ ಮಾಡ್ಬಿಟ್ರು ಇವಾಗ. ಆ ಥರ ಆಗ್ಬಿಟ್ಟಿದೆ ಇವಾಗ.
ಓಕೆ ಈಗ ಅವ್ರು ಹೇಳೋದೇನಪ್ಪ ಅಂತಂದರೆ ಫುಲ್ ಟೈಮ್ ಮಾಡ್ಕೊಳ್ಳೋ ಅಂದರೆ ಮಾಡ್ಕೊಬಲ್ಲಿ, ಅಂದರೆ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋದೇನೆಂದ್ರೆ, ಬೇಕಾದ್ರೆ ಫುಲ್ ಟೈಮ್ ಮಾಡಿದಿದ್ರು ನಡೀತಿತ್ತು.
ಹಾ ಹಾ.
ಈ ಆಫೀಸ್ಗೆ ಈಗ ನೀವು ಹೇಳಿದ್ರಲ್ಲ, ಆ ಹೋಗ್ತಾ ಬರ್ತಾ ಮಾಡ್ತಿದ್ರು, ಅದು ಪ್ರಾಬ್ಲಮ್ ಅಲ್ವಾ, ಮಾಡಬಾರ್ದು ಆ ಥರ ಅಂತ ಅಂತಾರೆ.
ಬೈ ಇವಾಗ ನಾವು ಹೇಳ್ತೀವಿ ಬಿ ಆ ಥರ, ಆದ್ರೆ ಅವ್ರಿಗೂ ಕಷ್ಟ ಇರುತ್ತಲ್ಲ ಬೈ. ನೋಡಿ ಇವಾಗ ಒಂದ್ ಮಾತು ಹೇಳ್ತೀನಿ, ಕಾಲೇಜ್ ಸ್ಟೂಡೆಂಟ್ಗಳು ಪಿ ಜಿಗಳಲ್ಲಿ ಬಂದು ಜೀವನ ಮಾಡ್ತಾ ಇದಾರೆ. ಆ ಕಾಲೇಜ್ ಫೀಸ್ಗಳು ಎಷ್ಟಿರುತ್ತೆ ಗೊತ್ತಾ ಬೈ? ಫೀಸ್ಗಳು ಕಟ್ಟಕ್ಕಾಗಲ್ಲ ಬೈ ಅಮ್ಮ ಅಪ್ಪ ಅಮ್ಮ ಕೈಯಲ್ಲಿ. ಯಾ ಎಲ್ಲಾರು ಮ ಶ್ರೀಮಂತು ಮನೆಯಲ್ಲೇ ಹುಟ್ಟಿ ಬೆಳ್ದಿರಲ್ಲ ಬೈ, ಎಲ್ಲ ಬಡವರು ಇರ್ತಾರೆ. ಬಡವ್ರದ್ದು ಇದು ಪ್ರಿ ಏನ್ ಹೇಳೋದು, ಬಡವ್ರದ್ದು ಇದ್ ಹೆಂಗೆ ಬೈ ಮಾಡ್ಬೇಕು, ಅವ್ರದ್ದು ಕಷ್ಟಗಳು ಇರುತ್ತೆ ಬೈ. ಅವ್ರ ಕಷ್ಟ ಹೆಂಗೆ ಪಟ್ಟಿ ಹೆಂಗೊಂದ್ ಮಾಡ್ಕೊಂಡು ಹೋಗ್ತಾ ಇದ್ರು ಬೈ ಬೈಕ್ ಟ್ಯಾಕ್ಸಿಯಿಂದ ಜೀವನ. ಇವಾಗ ಎಲ್ಲಾರ್ದು ಜೀವನ ನನ್ ಪ್ರಕಾರ ಬೈ ಹಳೆ ಆಗಿರೋದು ಬೈ, ಫುಲ್ ಹಾಳಾಗ್ಬಿಟ್ಟಿದೆ, ಫುಲ್ ಕಷ್ಟ ಪಡ್ತಾ ಇದಾರೆ. ನನ್ ಇನ್ಸ್ಟಾಗ್ರಾಮ್ ಅಲ್ಲಿ ಬರೀ ಓಪನ್ ಮಾಡಿ ನೀವು ನೋಡ್ಬಿಟ್ರೆ ಎಷ್ಟೊಂದ್ ಜನ ಬರೀ ಮೆಸೇಜ್ ಮಾಡ್ತಾರೆ ಗೊತ್ತಾ, ಬೈಕ್ ಟ್ಯಾಕ್ಸಿ ಯಾವಾಗ ಬೈ ಬರುತ್ತೆ, ಸಪೋರ್ಟ್ ಮಾಡಿ ಬೈ, ನಮ್ಗೆ ಆಗ್ತಲ್ಲ ಬೈ ಜೀವನ, ಬರೀ ಅದೇಗಳೇ ಬೈ ಮೆಸೇಜು. ನಾನು ಎಷ್ಟೊಂದ್ ಜನ ಓದ್ಲಿ ಅಂತ ನನ್ಗೆ ಸಿಕ್ಕಾಗ್ಬಿಡ್ತದೆ ಬೈ. ಅಷ್ಟೊಂದ್ ಜನ ಇದಾರೆ, ಬರೀ ಕಾಣಿಸ್ತಾ ಇಲ್ಲ. ಬರೀ ಒನ್ ಟೈಮ್ ನೀವು ಓಪನ್ ಮಾಡ್ಬಿಡಿ, ಅವಾಗ ನೀವು ನೋಡಿ ಎಷ್ಟೊಂದು ಎಷ್ಟೊಂದು ಐಡಿಗಳು ಓಪನ್ ಆಗಿದೆ, ಆನ್ ಆಗಿದೆ ಅಂತ ಬರೀ ಅಷ್ಟೊಂದು ಚೆಕ್ ಮಾಡ್ಕೊಳ್ಳಿ, ಎಷ್ಟೊಂದು ಜನ ಓಡಿಸ್ತಾ ಇದಾರೆ ಅಂತ ಅವಾಗ ಗೊತ್ತಾಗುತ್ತೆ. ನೀವು ಎಷ್ಟೊಂದು ಜನ ರೈಡಿಂಗ್ ಮಾಡ್ತಾ ಇದಾರೆ ಬೈಕ್ ರೈಡಿಂಗು ಅಂತ ನಿಮ್ಗೆ ಗೊತ್ತಾಗುತ್ತೆ.
ಓಕೆ, ಇದ್ರ ಬಗ್ಗೆ ಪಬ್ಲಿಕ್ ಪಬ್ಲಿಕ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಬೈ ಪಬ್ಲಿಕ್ ಹೋಗಿ ನೋಡಿ ಬೈ, ಬೈಕ್ ಟ್ಯಾಕ್ಸಿಗೆನೆ ಸಪೋರ್ಟ್ ಮಾಡೋದು ಬೈ. ಪಬ್ಲಿಕ್ ಹಂಡ್ರೆಡ್ಗೆ ಥೌಸಂಡ್ ಪರ್ಸೆಂಟು. ಇವಾಗ ನಾನು ಹೇಳ್ಬೇಕಂದ್ರೆ ನೋಡಿ ಬೈ, ಆಟೋ ಡ್ರೈವರು ಏನು ತಪ್ಪಲ್ಲ, ಆಟೋ ಅವರು ತುಂಬಾ ಒಳ್ಳೆಯವರು, ತುಂಬಾ ಒಳ್ಳೆಯವರು. ಆದ್ರೆ ಟೆನ್ ಪರ್ಸೆಂಟ್ ಇದಾರೆ ನೋಡಿ, ನೈಂಟಿ ಪರ್ಸೆಂಟ್ ಒಳ್ಳೆಯವರು ಇರ್ಬೋದು, ಟೆನ್ ಪರ್ಸೆಂಟ್ ಅದರಲ್ಲಿ ರೌಡಿಗಳೇ ಇರೋದು. ದೊಡ್ಡ ದೊಡ್ಡ ರೌಡಿಗಳು ಇರ್ತಾರೆ. ರೌಡಿದು ಕೆಲಸ ಏನ್ ಗೊತ್ತಾ, ಈ ಮಸ್ತ್ ಆಟೋ ಹಾಕೋ, I auto ಬಿಟ್ಬಿಟ್ಟಿದ್ದಪ್ಪ, ಆಟೋ ಹಾಕೊಂತೀನಿ ನಾನು. ಫಸ್ಟ್ ರೌಡಿ ಏನ್ ಮಾಡ್ತಾನೆ ಗೊತ್ತಾ, ಒಂದ್ ಕೇಸ್ ಆಗಿದ ತಕ್ಷಣ ಆಟೋ ಹಾಕೊಂಡು ಆರಾಮಾಗಿರ್ತೀನಪ್ಪ, ಬೇಡವೇ ಬೇಡ ನನಗೆ ಸವಾಸ ಅಂತ ರೌಡಿ ಹೋಗಿ ಆಟೋ ಹಾಕಿ ಹಾಕ್ತಾ ಹಾಕಿರ್ತಾನೆ ಅವನು ಫಸ್ಟು.
ಓಕೆ
ಆ ಥರ ಆ ರೌಡಿಗಳು ಇರ್ತಾರೆ, ಅವ್ರಿಗೋಸ್ಕರ ನೈಂಟಿ ಪರ್ಸೆಂಟ್ ಜನ ಒಳ್ಳೆ ಇರುತ್ತಾ ನೋಡಿ, ಅವ್ರದ್ದು ತಪ್ಪು ಅಷ್ಟೇ ಆಗಿರೋದು ಬರೀ.
ಓಕೆ, ಈಗ ಇನ್ನೊಂದೇನಪ್ಪ ಅಂತಂದ್ರೆ ಪಬ್ಲಿಕ್ ಆಯ್ತು. ಈಗ ಈಗ ನಿಮ್ಗೆ ಅಸೋಸಿಯೇಷನ್ ಅಂದ್ರೆ ಅಲ್ವಾ, ಅಸೋಸಿಯೇಷನ್ ಅವ್ರು ಯಾವ ರೀತಿ ಸಪೋರ್ಟ್ ಮಾಡ್ತಿದ್ದಾರೆ ಬೈಕ್ ಟ್ಯಾಕ್ಸಿಗೆ ಬೈಕ್ ಟ್ಯಾಕ್ಸಿ ಅವರಿಗೆ ಹುಡುಗರಿಗೆ?
ಹಾ, ನನ್ಗ ಬೈಕ್ ಟ್ಯಾಕ್ಸಿಗೆ ಅಂತ ಮಾತ್ರ ಬೈ ಅಸೋಸಿಯೇಷನ್ ಅವ್ರು ಇರ್ತಾ ಇರ್ಲಿಲ್ಲ ಅಂದ್ರೆ ನಮ್ಮ ಬೈಕ್ ಟ್ಯಾಕ್ಸಿನೇ ಉಳಿತಾ ಇರ್ಲಿಲ್ಲ ಬೈ. ಅಸೋಸಿಯೇಷನ್ ಇಂದಾನೇ ನಮ್ಮ ಬೈಕ್ ಟ್ಯಾಕ್ಸಿ ಇವಾಗವರೆಗೂ ಓಡಾಟ ಮಾಡ್ತಾನೆ ಇದ್ದಾರೆ ಅವರು. ಅವ್ರ ಕಷ್ಟ ಎಷ್ಟು ಪಡ್ತಾ ಇದಾರೆ, ಅವ್ರಿಗೋಸ್ಕರ ನಾನು ತುಂಬಾ thank you ಹೇಳ್ತೀನಿ. ನಮ್ಮ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಅವರು ತುಂಬಾ ಒಳ್ಳೆಯವರು, ನನ್ಗೆ ಬೈಕ್ ಟ್ಯಾಕ್ಸಿಗೆ ಫುಲ್ ಸಪೋರ್ಟ್ ಮಾಡ್ತಾರೆ ಅವ್ರೊಬ್ರೆ
ಓಕೆ, ಮೊದಲು ಎಷ್ಟು ಅರ್ನಿಂಗ್ಸ್ ಮಾಡ್ತೀರಿ, ಇವಾಗ ಎಷ್ಟು ಮಾಡ್ತಿದ್ದೀರಾ?
ಬೈ. ಇವಾಗ ಬೈಕ್ ಟ್ಯಾಕ್ಸಿನ ಅರ್ನಿಂಗ್ ಮಾಡಕ್ಕೆ ಬೈಕ್ ಟ್ಯಾಕ್ಸಿನೇ ಇಲ್ವೇ ಇಲ್ಲ.
ಅಲ್ಲ, ಅದೇ ಬೈಕ್
ಫಸ್ಟು ನಾನು ನೋಡಿ, ನಂದು ಅರ್ನಿಂಗ್ ಹೋಗಿ ಹೆಂಗಾಗ್ತಾ ಇತ್ತು ಅಂದ್ರೆ, ಬೆಳಿಗ್ಗೆ ಆರೂವರೆಗೆ ಎದೊಳ್ತಾ ಇದ್ದೆ ನಾನು. ಆರೂವರೆಗೆ ಹೋಗಿ ಹನ್ನೆರಡು ಗಂಟೆ ಹನ್ನೆರಡುವರೆ ಒಳಗಡೆ ನಾನು ಹೆಂಗಾದ್ರೂ ಮಾಡಿ ಬೈ ಏಳ್ನೂರಿಂದ ಸಾವಿರ ಒಳಗಡೆ ನಾನು ಮಾಡೇ ಮಾಡಿ ಮಾಡಿ ಬಂದೇ ಬರ್ತಾ ಇದ್ದೆ ಬೈ ಮನೆಗೆ. ಏಳ್ನೂರಿಂದ ಸಾವಿರ ಸಾವಿರ ಒಳಗಡೆ ಏಳ್ನೂರು ಕಲ ಸಾಕ್ತಾ ಇತ್ತು ಪಕ್ಕ.
ಇವಾಗ ಎಷ್ಟು ಮಾಡ್ತಿದ್ದೀರಾ?
ಇವಾಗ ಎಲ್ಲಿ ಬೈ, ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ಮಳೆಯಲ್ಲಿ ನೆನ್ಕೊಂಡು ಪಾರ್ಸಲ್ಗಳು ಹಾಕೊಂಡು ಮಾ ಅಳ್ಳೋದೇ ಆಗ್ಬಿಟ್ಟಿದೆ ಬೈ.
ಓಕೆ
ಎಲ್ಲಾ ಕಡೆ ಪಾರ್ಸಲ್ ಅಂತೂ ಆರ್ಡರ್ ಬರಲ್ಲ ಬೈ. ಇಲ್ಲಿಂದ ಮೆಜೆಸ್ಟಿಕ್ ಇಂದ ಎತ್ಕೊಂಡು ಹೋಗ್ಬಿಡ್ತಾರೆ, ಆ ಕಡೆ ಹೋಗ್ಬಿಟ್ರೆ ತಿರ್ಗಾ ಆರ್ಡರ್ ಬರಲ್ಲ ಬೈ.
ಓಕೆ, ಸೊ ಈಗ ನಿಮಗೆ ಅರ್ನಿಂಗ್ಸ್ ಮಾಡೋಕ್ಕಾಗ್ತಿಲ್ಲ.
ತುಂಬಾ ಕಷ್ಟ ಆಗ್ಬಿಟ್ಟಿದೆ ಬೈ, ತುಂಬಾ ಕಷ್ಟ. ಅರ್ನಿಂಗ್ಸ್ ಮಾಡಕ್ಕೆ ಚಾನ್ಸೇ ಇಲ್ಲ ಬೈ, ಆ ಥರ ಆಗ್ಬಿಟ್ಟಿದೆ ಬೈ. ನಾನಂತೂ ಯಾವ್ದಾದ್ರು ಬೇರೆ ಕೆಲಸ ನೋಡೋಣ ಅಂತ ಇದ್ದೀನಿ, ಆದ್ರೆ ನಂಗೆ ಬೈಕ್ ಟ್ಯಾಕ್ಸಿ ಬಂದ್ರೆ ಸಾಕು ಅಂತ ಯೋಚನೆ ಮಾಡ್ತಾರೆ ಅಲ್ಲಿ.
ಈಗ ಆ, ಕೇಂದ್ರ ಸರ್ಕಾರದಿಂದ ವೈಟ್ ಬೋರ್ಡಲ್ಲಿ ಪರ್ಮಿಷನ್ ಕೊಟ್ಟಿದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇದೆಯಾ?
ಹಾ ಹ್ಞೂ ಗೊತ್ತಿತ್ತು, ಕೇಂದ್ರ ಸರ್ಕಾರ ಕೊಟ್ಟಿದ್ದೆ ಅಲ್ಲ, ಓಡಿಸಿ ಅಂತ ಹೇಳಿದ್ದಾರೆ.
ಇದ್ರ ಬಗ್ಗೆ ಏನು ಗೊತ್ತಿದೆ? ಹಾಂ,
ನಮ್ದು ಕಾಂಗ್ರೆಸ್ ಸರ್ಕಾರ ಅವ್ರು ಸ್ವಲ್ಪ ಇದು ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿತ್ತು ಸ್ವಲ್ಪ.
ಓಕೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಬೈ, ಕೇಂದ್ರ ಸರ್ಕಾರ ಕೊಟ್ಮೇಲೆ ಇವರು ಸ್ವಲ್ಪ ಯೋಚನೆ ಮಾಡಬೇಕು. ಆ ಥರ ನಾವು ನಾನು ನಾನು ಅದೇ ಹೇಳ್ತಾ ಇದ್ದೀನಲ್ಲ, ನಾವು ಏನು ತಪ್ಪು ಮಾಡ್ಬಿಟ್ಟಿದೀವೋ ನನಗೆ ಅರ್ಥನೇ ಆಗ್ತಾ ಇಲ್ಲ ಬೈ. ನಮಗೆ ಫುಲ್ ಸಪೋರ್ಟ್ ಮಾಡೋರು ಇವರು ನೋಡಿ, ಎಲ್ಲೋ ಬಡೆ ಇರ್ಲಿ ಇರ್ಲಿಲ್ಲ ಗಾಡಿಯಲ್ಲಿ, ಆ ಥರ ಗಾಡಿಯಲ್ಲೇ ನಮ್ಗೆ ಓಡ್ಸಕ್ ಕೊಟ್ಟಿದ್ರು ಅಂದ್ರೆ ಇವಾಗ ಎಲ್ಲೋ ಬೋರ್ಡ್ ಮಾಡ್ಕೊಳ್ಳಿ, ಇದು ಮಾಡ್ಕೊಳ್ಳಿ, ಕೇಂದ್ರ ಸರ್ಕಾರನ ಹೇಳ್ತಾ ಇದ್ದಿಲ್ಲ ಬೈ, ಯಾಕೆ ಕೇಳ್ತಾ ಇಲ್ಲ, ಏನ್ ನಾವು ಆ ಥರ ತಪ್ಪು ಮಾಡ್ಬಿಟ್ವಿ ಅಂತ ನನ್ಗೇನೆ ಅರ್ಥ ಆಗ್ತಾ ಇಲ್ಲ ಬೈ. ನಾವು ಸುಲಭ ಮಾಡೋರ್ನ ಎಂತಕ್ಕೆ ಆ ಥರ ಕಷ್ಟ ಕೊಡ್ತಾ ಇದಾರೆ ಇವರು ಅಂತ ಅರ್ಥ ಆಗ್ತಾ ಇಲ್ಲ ಬೈ ನನ್ಗೆ.
ಇವಾಗ ನೀವು ಹೇಳೋದು ಮೊದಲು ನಮಗೆ ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ವೈಟ್ ಬೋರ್ಡಲ್ಲಿ ಪರ್ಮಿಷನ್ ಕೊಟ್ಟಿದ್ರು, ಈಗ ಕೊಡ್ತಿಲ್ಲ ಯಾಕೆ ಅಂತ ಕೇಳ್ತಿದ್ದೀರಾ?
ಹಾ ಹ್ಮ್ ಕೊಡ್ತಾ ಇಲ್ಲ, ಯಾಕೆ ಕೊಡ್ತಾ ಇಲ್ಲ? ಫಸ್ಟೇ ಆ ಥರ ಕೊಡ್ಬೇಕಾಗಿತ್ತು.
ಓಕೆ ಓಕೆ ಈಗ ನಿಮಗೆ ಇನ್ನೊಂದೇನೆಂದರೆ ನಿಮ್ಗೆ ಗೊತ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಲಾಯರ್ ಜಗದೀಶ್ ಅವ್ರ ಬಗ್ಗೆ, ಸೊ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾ ಬೈ, ಲಾಯರ್ ಜಗದೀಶ್ ಅವರು ನೋಡಿ ಒಂದೇ ಮಾತು ಹೇಳ್ತಾ ಇರೋದು, ಎಲ್ಲ ಆಟೋದವರು ತಪ್ಪಂತ ಹೇಳ್ತಾ ಇಲ್ಲ ಅವರು. ಬರೀ ನಾನು ಹೇಳ್ದೆ ಇಲ್ಲ, ಇವಾಗ ರೌಡಿಗಳು ಇರ್ತಾರೆ, ಅದರಲ್ಲಿ ನೈಂಟಿ ಪರ್ಸೆಂಟ್ ಒಳ್ಳೆಯವರು ಇದ್ದಾರೆ, ಟೆನ್ ಪರ್ಸೆಂಟ್ ರೌಡಿಗಳು ಇದ್ದಾರೆ ನೋಡಿ. ಆ ಟೆನ್ ಪರ್ಸೆಂಟ್ ಇಂದ ಎಲ್ಲ ಆಟೋದವ್ರದ್ದು ಮರ್ಯಾದೆ ಹೋಗ್ತಾ ಇರೋದು. ಮತ್ತೆ ಅವರು ಲಾಯರ್ ಜಗದೀಶ್ ಅವರು ಒಂದೇ ಮಾತು ಹೇಳ್ತಾ ಇರೋದು, ನಿಮ್ ಬೈಕ್ ಟ್ಯಾಕ್ಸಿ ಫುಲ್ ಸಪೋರ್ಟ್ ಆದ್ರೆ ಸುಲಭ ಆಗತ್ತೆ, ಅದರಿಂದ ಅವ್ರಿಗೂ ಗೊತ್ತು ಬೈಕ್ ಟ್ಯಾಕ್ಸಿ ಸುಲಭ ಆಗೋದು. ಇದನ್ನ ನಾವು ಹೆಂಗೆ ಇದ್ ಮಾಡ್ಲಿ, ಸ್ಟಾಪ್ ಮಾಡೋದ, ನಾವೆಲ್ಲ ಓಡಾಟ ಮಾಡ್ತೀವಿ, ಬೈಕ್ ಟ್ಯಾಕ್ಸಿ ಬರ್ಲೇಬೇಕು ಬೈ. ನಮ್ ಬೆಂಗಳೂರಲ್ಲಿ ಆಗಲ್ಲ ಬೈ, ಬೈಕ್ ಟ್ಯಾಕ್ಸಿ ಇಲ್ಲ ಅಂದ್ರೆ ತುಂಬಾ ಕಷ್ಟ ಐತೆ ಬೈ.
ಓಕೆ
ಫುಲ್ ಕಷ್ಟ ಅಂದ್ರೆ ಫುಲ್ ಕಷ್ಟ ಐತೆ ಬೈ, ಬೈಕ್ ಟ್ಯಾಕ್ಸಿ ಇಲ್ಲ ಅಂದ್ರೆ ಫುಲ್ ಕಷ್ಟ ಐತೆ.
ಓಕೆ
ಬರೀ ರೈಡರ್ ಓಡ್ಸೋರ್ಗೆಲ್ಲ ಜನ ಓಡಾಡ್ತಾರೆ ನೋಡಿ, ಅವ್ರಿಗೂ ಕೂಡ ಕಷ್ಟ ಐತೆ. ಅದನ್ನ ನೋಡ್ಬೇಕಾಗಿರೋದು ನಮ್ದು ಕಷ್ಟ ಬಿಡಿ, ಬೇರೆ ಯಾವ್ದೋ ಒಂದ್ ಕೆಲಸ ನೋಡ್ಕೊಂತೀವಿ, ಏನೋ ಒಂದ್ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಜನ ಓಡಾಡೋರ್ನ ನೋಡ್ಬೇಕಲ್ಲ ಫಸ್ಟ್. ಇಲ್ಲಿ ಹೆಂಗೆ ಬೈ ಓಡಾಡ್ತಾರೆ ಅವರೆಲ್ಲರೂ?
ಹ್ಞೂ ಹ್ಞೂ ಓಕೆ. ಸೊ ಜಾಸ್ತಿ ಸಿಕ್ಕಾಪಟ್ಟೆ.
ಟ್ರಾಫಿಕ್ ಕಡಿಮೆ ಇದೆಯಾ ಇಲ್ಲಿ?